ನಮ್ಮ ಪರಾತ್ಪರ ಗುರುಗಳಾದ ಜಗದ್ಗುರು Shankaracharya ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸ್ಮರಣೆಗಳೊಂದಿಗೆ ಹೊನ್ನಾವರ ಮಂಡಲದ ಮುಗುವ, ಗೇರುಸೊಪ್ಪ, ಅಪ್ಸರಕೊಂಡ, ಭಟ್ಕಳ ಮತ್ತು ಮರವಂತೆ ವಲಯಗಳಿಂದ ಬಂದಿರುವಂತಹ ಎಲ್ಲ ಶಿಷ್ಯರನ್ನು, ಭಕ್ತರನ್ನು ಮತ್ತಿತರ ಎಲ್ಲ ಸಮಸ್ತರನ್ನು ಹರಸಿ ಆಶೀರ್ವಾದದ ಕೆಲವು ಮಾತುಗಳು. ಇಂದು ಒಂದು ಅದ್ಭುತವಾದ ಅನಾವರಣ ಕಾರ್ಯಕ್ರಮ ನೆರವೇರಿದೆ. ಅದು ಹಿಂದಿನ ರಾಘವೇಶ್ವರ ಭಾರತಿಗಳು, ನಾವು ಒಂಬತ್ತನೆಯವರು, ಇದೇ ಹೆಸರಿನ ಒಂಬತ್ತನೇ ಗುರುಪೀಠ ಇದು, ಎಂಟನೆಯ ರಾಘವೇಶ್ವರ ಭಾರತಿಗಳು. ಅವರ ಕಾಲದ ದಿನಚರಿ ಒಂದನ್ನು ಅನಾವರಣ ಮಾಡ್ತಕ್ಕಂಥ ಒಂದು ಕಾರ್ಯ ಇಂದು ನೆರವೇರಿದೆ. ಒಂದು ಮಾತು ನೆನಪಾಗ್ತದೆ, ಶ್ರುತಿರ್ ವಿಭಿನ್ನ ಸ್ಮೃತಯೋಪಿ ಭಿನ್ನಾಹ ನೈಕೋ ಮುನಿರ್ ಯಸ್ಯ ಮತಂ ಪ್ರಮಾಣಂ ಧರ್ಮಸ್ಯ ತತ್ವಂ ನಿಹಿತಂ ಗುಹಾಯಾಂ ಮಹಾಜನೋ ಏನ ಗತಃ ಸಪಂಥಾಃ. ಯಾವ ದಾರಿಲಿ ಹೋಗಬೇಕು ಅಂತ ಗೊತ್ತಾಗೋದು ಹೇಗೆ ಅಂತ ಮನುಷ್ಯನಿಗೆ? ವೇದಗಳ ಮೂಲಕ. ವೇದಗಳು ಒಂದೇ ಅಲ್ಲ, 4 ವೇದಗಳು, ಅಲ್ಲಿಯೂ ಮತ್ತೆ ಒಳಭೇದಗಳು, ಮತ್ತು ಅದರೊಳಗೆ ಸಂಹಿತೆ, ಬ್ರಾಹ್ಮಣ, ಅರಣ್ಯಕ ಇಂಥದ್ದೆಲ್ಲ ಬೇರೆ. ಅವುಗಳಲ್ಲಿ ಬೇರೆ ಬೇರೆ ರೀತಿಯ ಅಭಿಮತಗಳು, ಅಭಿಪ್ರಾಯಗಳು ವ್ಯಕ್ತ ಆಗ್ತವೆ. ದೊಡ್ಡ ಅರಣ್ಯ, ನೀವು ಒಳಗಡೆ ಹೋದರೆ ದಾರಿ ಸಿಕ್ಕೋದಿಲ್ಲ ನಿಮಗೆ. ಹಾಗಾಗಿ ಶ್ರುತಿರ ವಿಭಿನ್ನ, ಅದು ಒಂದು ರೀತಿ ಇಲ್ಲ, ಒಂದಲ್ಲ ಅದು. ಹೋಗಲಿ, ಸ್ಮೃತಿಗಳ ಮೂಲಕವಾಗಿ ದಾರಿ ಯಾವುದು ಅಂತ ನಾವು ಪತ್ತೆ ಮಾಡ್ಕೊಳ್ಳೋಣ ಅಂತಂದರೆ ಸ್ಮೃತಿಯೋಪಿ ಭಿನ್ನ, 18 ಸ್ಮೃತಿಗಳು ಬೇರೆ, ಮತ್ತು ಸ್ಮೃತಿ ಅಂತ ಅನ್ಸ್ಕೊಳ್ತಕ್ಕಂಥ ಗ್ರಂಥಗಳು ಇನ್ನು ಅನೇಕ, ಅಲ್ಲಿಯೂ ಮತಭೇದಗಳು ತುಂಬ. ಹಾಗಾಗಿ ಸ್ಮೃತಯೋಪಿ ಭಿನ್ನ, ಅಲ್ಲಿಯೂ ಕೂಡ ದಾರಿ ಗೊಂದಲವೇ ಆಗುವಂಥ ಸಂದರ್ಭ ಇದೆಯಲ್ಲ. ಅಂದರೆ ಹಾಗಾದರೆ ಹೋಗಲಿ, ಮುನಿಗಳು ಬೇಕಾದಷ್ಟು ಬಂದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ, ಅವರ ಅಭಿಮತವನ್ನು ಪ್ರಮಾಣ ಸ್ವೀಕಾರ ಮಾಡಿ ಮುಂದುವರಿಯೋಣ, ಅವ್ರು ತೋರಿಸಿದ ದಾರಿಯಲ್ಲಿ ಮುಂದೆ ಹೋಗೋಣ ಅಂತಂದರೆ ನೈಕೋ ಮುನಿ, ಒಬ್ಬರು ಮುನಿಗಳಲ್ಲ. ಯಸ್ಯ ಮತಂ ಪ್ರಮಾಣಂ, ಯಾರ ಮತವನ್ನು ಪ್ರಮಾಣ ಅಂತ ತಗೊಳ್ಳೋಣ. ಕಪಿಲರು ಸಾಂಖ್ಯ, ಪತಂಜಲಿಗಳು ಯೋಗ, ಒಬ್ಬೊಬ್ಬರದ್ದು ಒಂದೊಂದು. ವ್ಯಾಸರಿಂದ ವೇದಾಂತ ಬಂತು, ಜೈಮಿನಿಗಳಿಂದ ಮೀಮಾಂಸ ಬಂತು. ಬೇರೆ ಬೇರೆ ಮುನಿಗಳು ಬೇರೆ ಬೇರೆ ದರ್ಶನಗಳನ್ನು ತಂದಿದ್ದಾರೆ, ಅದೆಲ್ಲ ಬೇರೆ ಬೇರೆ ರೀತಿ ಇದ್ದಾವೆ. ಹಾಗಾಗಿ ಯಸ್ಯ ಮತಂ ಪ್ರಮಾಣಂ, ಯಾರ ಮತವನ್ನು ಪ್ರಮಾಣ ಅಂತ ಸ್ವೀಕಾರ ಮಾಡಬೇಕು? ಮತ್ತೆ ದಾರಿ ಗೊಂದಲ ಆಯ್ತಲ್ಲ. ಧರ್ಮಸ್ಯ ತತ್ವಂ ನಿಹಿತಂ ಗುಹಾಯಾಮ್, ಧರ್ಮ ಯಾವುದು, ಧರ್ಮ ಏನು, ಅದರ ತತ್ವ ಏನು ಎನ್ನುವುದು ಗುಹೆಯೊಳಗೆ ಹುದುಗಿಸಿ ಇಡಲ್ಪಟ್ಟಿದೆ, ಅಡಗಿಸಿಡಲ್ಪಟ್ಟಿದೆ.
ಯಾರು ಆ ಗುಹೆಯ ದಾರಿ ತೋರಿಸುವವರು, ಅಲ್ಲಿ ದೀಪ ಹಚ್ಚುವವರು ಯಾರು, ಧರ್ಮದ ತತ್ವವನ್ನು ತೋರಿಸುವವರು ಯಾರು ಅಂದರೆ ಅತೀ ಸರಳದ ದಾರಿ. ಮಹಾಜನೋ ಏನಗತ ಸಪಂಥಾಹ, ಮಹಾಪುರುಷರು ಯಾವ ದಾರಿಯಲ್ಲಿ ಹೋಗ್ತಾರೋ ಅದೇ ನಿನಗೂ ದಾರಿ ಅಂತ. ಆ ದಾರಿಲಿ ಹೋಗೋನು. ಆನೆ ಹೋದ ಮೇಲೆ ಮತ್ತು ಉಳಿದ ಪ್ರಾಣಿಗಳಿಗೆ ದಾರಿ ಆಗ್ತದೆ ಅಲ್ಲಿ ತಾನೇ ತಾನಾಗಿ. ಹಾಗೆ ಅದು ಮಹಾಪುರುಷರು ಒಂದು ದಾರಿ ಹಾಕಿಕೊಟ್ಟು ಅವ್ರು ನಡ್ಕೊಂಡು ಹೋದ್ಮೇಲೆ ಉಳಿದವರಿಗೆ ಅದು ದೊಡ್ಡ ರಾಜಮಾರ್ಗ ಆಗಿ ಪರಿಣಮಿಸ್ತದೆ ಅಂತ. ಹಾಗಾಗಿ ಹೀಗೆ ಮಾಡೋಣ. ಹಾಗಾಗಿ ಮಹಾಪುರುಷರ ಚರಿತ್ರೆಯನ್ನು ಅನುಸಂಧಾನ ಮಾಡಬೇಕು. ಶ್ರೀರಾಮನು ಅಥವಾ Shankaracharya ರು ಇಂಥ ಮಹನೀಯ ಪುರುಷರು ಅವರು ಹೇಗೆ ಬದುಕಿ ಬಾಳಿದರು ಎನ್ನುವುದನ್ನು ಇಂಚು ಇಂಚಾಗಿ ಅಂಗುಲ ಅಂಗುಲವಾಗಿ ತಿಳಿದುಕೊಂಡ್ರೆ ಅಂತಹ ಸಮಯ ಬಂದಾಗ ನಾವೇನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತದೆ ಅಂತ. ಈ ಹಿನ್ನೆಲೆಯಲ್ಲಿ ಆ ದಿನಚರಿ ತುಂಬ ಮುಖ್ಯ ಆಗ್ತದೆ. ದಿನಚರಿ ಯಾಕೆ ಮುಖ್ಯ ಅಂದರೆ, ನಮ್ಮ ಪರಾತ್ಪರ ಗುರುಗಳು ಹೇಗೆ ಬದುಕಿ ಬಾಳಿದರು, ಯಾವ ದಾರಿಯಲ್ಲಿ ಇಲ್ಲಿಂದ ಹೊರಟು ಬಂದರು ಅವರು, ಎಲ್ಲ ಇದೆ ಅದರಲ್ಲಿ ಅಂತ. ದಾರಿದೀಪ ನಮಗದು ಅಂತ ಅನಾವರಣ ಆಗಬೇಕು. ಅಂಥ ಎಲ್ಲ ಪೂರ್ವಜರ ದಿನಚರಿಗಳ ಅನಾವರಣ ಆದರೆ ಈಗ ಮಠ ಹೇಗಿರಬೇಕು ಅಂತ ಗೊತ್ತಾಗ್ತದೆ ನಮಗೆ. ಹಿಂದೆ ಹೇಗಿತ್ತು ಅಂತ ಗೊತ್ತಾದ್ರಲ್ವ ಈಗ ಹೇಗಿರಬೇಕು ಅಂತ ಗೊತ್ತಾಗುವಂಥದ್ದು. ಇತಿಹಾಸದ ಅಮೂಲ್ಯ ನಿಧಿ ಅಲ್ಲಿ ಹುದುಗಿದೆ. ನಮಗೆ ಮಾರ್ಗದರ್ಶನ ಇದೆ, ಗುರುಗಳಿಗೂ ಮಾರ್ಗದರ್ಶನ ಇದೆ, ಶಿಷ್ಯರಿಗಂತೂ ಇದ್ದೇ ಇದೆ ಅಂತ. ಗುರುಗಳು ಹೇಗೆ ನಡೆದುಕೊಂಡ್ರು ನಮಗೆ ಮಾರ್ಗದರ್ಶನ ಅದು. ಆ ಗುರುಗಳಿಗೆ ಶಿಷ್ಯರು ಹೇಗೆ ನಡೆದುಕೊಂಡ್ರು ನಿಮಗೆ ಮಾರ್ಗದರ್ಶನ ಅದು. ಅದರಲ್ಲಿಯೂ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅವರು ಅದ್ಭುತ ಪುರುಷರು. ಹೋದ ಕಣ್ಣನ್ನು ಮರಳಿ ಪಡೆದವರು. ಅವರಿಗೇನು ಕಣ್ಣು ಕಾಣಬೇಕು ಅಂತ ಇರಲಿಲ್ವಂತೆ. ಅದ್ಯಾರೋ ಒಂದು ಸಣ್ಣ ಮಾತಾಡಿದ್ರಂತೆ, ಕುರುಡು ಸ್ವಾಮಿಗಳು ಅಂತ ಏನೋ ಒಂದು ಸಣ್ಣ ಮಾತನ್ನ, ಇವರೇನು ಸಮಾಜಕ್ಕೆ ದಾರಿ ತೋರಿಸ್ತಾರೆ ಎನ್ನುವ ರೀತಿಯಲ್ಲಿ ಎಲ್ಲ ಕಾಲದಲ್ಲೂ ಇರ್ತಾರಲ್ಲ ಇಂಥವರು ಅಂತ ಒಂದು ಮಾತಾಡಿದಾಗ ಅವರಿಗೆ ಸಮಾಧಾನ ಆಗಲಿಲ್ಲ. ಯಾಕೆಂದರೆ ಈ ನಮ್ಮ ಪರಂಪರೆ ಹೇಗಿದೆ ಅಂದರೆ, ಉತ್ತರಾಧಿಕಾರಿ ಆಯ್ಕೆ ಮಾಡುವಾಗ ಪರಿಪೂರ್ಣತೆಯನ್ನು ಹುಡುಕ್ತಾರೆ ಅಂತ. ಒಂದಂಶ ಒಂದು ಅಂಗ ಊನ ಇದ್ರೆ ಪೀಠಕ್ಕೆ ಅರ್ಹ ಅಲ್ಲ ಅವನು ಅಂತ. ಪೂರ್ಣತೆ ಇರಬೇಕು ಅಂತ, ಪರಿಪೂರ್ಣನಾಗಿರ್ಬೇಕು ಅವನು ಅಂತ. ಹಾಗಾಗಿ ಇಂದ್ರಿಯಗಳನ್ನು ಗೆದ್ದವರು, ಇಲ್ಲಿ ಬರುವವರು ಇಂದ್ರಿಯಗಳನ್ನು ಗೆದ್ದವರು ಹೊರತು ಇಂದ್ರಿಯಗಳು ಸತ್ತವರಲ್ಲ ಅಂತ. ತುಂಬ ವ್ಯತ್ಯಾಸ ಇದೆ ಅಂತ. ಅದಕ್ಕೆ ಸಂಯಮ ಅಂತಲೇ ಹೆಸರಲ್ಲ ಅಂತ. ಇಂದ್ರಿಯಗಳು ಸತ್ತವರಾದರೆ ಸಂಯಮ ಅಂತ ಹೇಗೆ ಕರೆಯೋದು ಅದಕ್ಕೆ? ಹಾಗಲ್ಲ ಅದು. ಇಂದ್ರಿಯಗಳಿಂದ ಮೀರಿ ನಿಂತವರು, ಗೆದ್ದವರು, ವಶದಲ್ಲಿಟ್ಕೊಂಡಿರ್ತಕ್ಕಂಥವರು ಅಂತ, ಅಂಥವರು ಅಂತ. ರಾಘವೇಶ್ವರ ಭಾರತಿಗಳು ಕೂಡ ಅಂಥವ್ರು ಆಗಿದ್ರು ಅಂತ. ಹಾಗಾಗಿ ಹೋದ ಇಂದ್ರಿಯವನ್ನು ಮತ್ತೆ ಪಡ್ಕೊಳ್ಬೇಕು ಅಂದರೆ ಆ ವಿಕಲಾಂಗತೆ ಇರಕೂಡದು ಅಂತ, ಸಕಲಾಂಗತೆ, ಸರ್ವಾಂಗ ಪರಿಪೂರ್ಣತೆ ಇರಬೇಕು ಎಂಬ ಹಿನ್ನೆಲೆಯಲ್ಲಿ ತಪಸ್ಸು ಮಾಡಿ ಕಣ್ಣನ್ನು ಪಡ್ಕೊಂಡಿರುವಂಥದ್ದು ಇತ್ತೀಚಿನ ಚರಿತ್ರೆಯಲ್ಲಿ ಅಂಥ ಉದಾಹರಣೆ ನಮಗೆ ಸಿಗೋದಿಲ್ಲ ಅಂತ. ನಮ್ಮಲ್ಲೇ ಇದೆ ಅಂಥ ಉದಾಹರಣೆ.
ಅತ್ಯದ್ಭುತ ವ್ಯಕ್ತಿತ್ವ. ಮದವೇರದ ಆನೆಯನ್ನು ನಿಯಂತ್ರಣ ಮಾಡಿರ್ತಕ್ಕಂಥವ್ರು, ಕೇವಲ ತಮ್ಮ ಕೈಯ ಕರವಸ್ತ್ರದ ಮೂಲಕವಾಗಿ ಮದವೇರದ ಆನೆಯನ್ನು ನಿಯಂತ್ರಣ ಮಾಡಿರ್ತಕ್ಕಂಥ ಮಹಾಮಹಿಮ. ಗುರುಗಳ ಪ್ರೀತಿಗೆ ಸೋತು ಅದು ಮದವಿಡಿದು ಶರಣಾಗಿ ಬರ್ತದೆ ಅದು ಅಂತ ಅದರ ತಂತ್ರದಲ್ಲಿ ಸಿಂಹಾಸನ ಆಗಿರ್ತಕ್ಕಂಥದ್ದು. ಹಾಗೆ ಬಲ್ಲವರು ಹೇಳೋದುಂಟು, ರಾಘವೇಶ್ವರ ಭಾರತಿಗಳು ಮುಕ್ತರಾದಾಗ ಆಹಾರ ನೀರುಗಳನ್ನು ಬಿಟ್ಟು ಆನೆ ದೇಹತ್ಯಾಗ ಮಾಡ್ತು ಅಂತ ತಿಳಿದವರು ಹೇಳೋದುಂಟು ಹಾಗೆ ಅಂತ. ಅದರ ದಂತದಿಂದ ಸಿಂಹಾಸನ ಆಗಿರ್ತಕ್ಕಂಥದ್ದು. ಅದಕ್ಕೂ ಅಷ್ಟು ಗುರುಗಳ ಮೇಲೆ ನಿಷ್ಠೆ ಮತ್ತು ಪ್ರೀತಿ ಇತ್ತು ಅಂತ. ಆನೆ ಈ ಗುರುಗಳ ಮೇಲೆ ಒಂದು ಪುಂಡರ ಪಡೆಯ ಹಾವಳಿಯಾದಾಗ, ದಾಳಿಯಾದಾಗ ಸ್ವತಃ ಆನೆ ಅದರ ಕೈಗೆ ಸರಪಳಿ ಕೊಡ್ತಾರೆ ಗುರುಗಳು. ಆ ಸರಪಳಿಯನ್ನು ಬೀಸಿ ಎಲ್ಲ ಕಡೆಗೆ ರಕ್ಷಣೆ ಮಾಡ್ತದೆ ಅದು ಅಂತ. ಇಂಥ ಇತಿಹಾಸ ಚರಿತ್ರೆ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಅವರ ಬದುಕೆಲ್ಲ ಒಂದು ರೀತಿ ಚಮತ್ಕಾರಗಳೇ, ಅದ್ಭುತಗಳೇ ಇರ್ತಕ್ಕಂಥದ್ದು. ಅಂತ್ಯ ಕೂಡ ಹಾಗೆ. ಅಂತ್ಯಕಾಲವನ್ನು ತಾನೇ ಅರಿತುಕೊಂಡು, ಆನೆಗೂ ಅವ್ರಿಗೂ ಅದೇನು ಹೋಲಿಕೆಯೋ ಆನೆಗೆ ಗೊತ್ತಾಗ್ತದಂತೆ, ತನ್ನ ಅಂತ್ಯಕಾಲ ಮೊದಲೇ ಗೊತ್ತಾಗ್ತದಂತೆ. ಕಡೆಗಾಲವನ್ನು ತಾನೇ ಮುನ್ನರಿತು ಕಾಡಾನೆ ಅಡವಿಯೊಳು ಅದೊಂದು ದೂರದ ಗವಿಯ ನೈದಿ ಬಿಡುವುದಾ ಎಡೆ ಮೌನದಿಂದ ಸುವನೆನ್ನುವರು. ಆನೆಯ ಪದ್ಧತಿ ಹೀಗೆ ಅಂತ ಅದಕ್ಕೆ ಮೊದಲೇ ಗೊತ್ತಾಗ್ತದೆ. ಅಡವಿಯೊಳು ಅದೊಂದು ದೂರದ ಗವಿಯ ನೈದಿ ಏಕಾಂತವನ್ನು ಸೇರಿ ಅದು ಪ್ರಾಣತ್ಯಾಗ ಮಾಡ್ತದಂತೆ. ಬಿಡುವುದಾ ಎಡೆ ಮೌನದಿಂದ ಸುವನೆನ್ನುವರು, ಮೌನದಲ್ಲಿ ಪ್ರಾಣವನ್ನು ಬಿಡ್ತದೆ ಅಂತ. ಹಾಗೆ ಈ ರಾಘವೇಶ್ವರ ಭಾರತಿಗಳದ್ದು ಆನೆ ತುಂಬ ವಿಶೇಷ. ಆನೆ ಈ ಒಂದು ವ್ಯಕ್ತಿತ್ವ ಅವರಲ್ಲಿ ಇತ್ತು ಅನ್ನೋದಕ್ಕೆ ಉದಾಹರಣೆ ಆ ಡೈರಿ ಅಂತ, ಆ ದಿನಚರಿ ಅಂತ. ಮೊದಲೇ ಅರಿತುಕೊಂಡು ಎಷ್ಟು ಸಮಯ ಉಳೀತು, ಆದರೆ ಕಾಶಿಗೆ ಹೋಗುವಷ್ಟು ಸಮಯ ಮತ್ತು ಆರೋಗ್ಯ ಸಾಲದು. ಯಾಕೆಂದರೆ ಕಾಶಿ ಮರಣಾನ್ ಮುಕ್ತಿ, ಕಾಶಿಯಲ್ಲಿ ದೇಹತ್ಯಾಗವನ್ನು ಮಾಡಬೇಕು ಅಂತ ಹೇಳ್ತಾರೆ. ಸಮಯ ಸಾಲದು, ದಕ್ಷಿಣ ಕಾಶಿ ಗೋಕರ್ಣಕ್ಕೆ ಹೋಗ್ತೇನೆ ಅಂತ ತೀರ್ಮಾನ ಮಾಡಿ ಈ ಕಡೆಗೆ ಬರ್ತಾರೆ ಅವರು. ಇಲ್ಲಿ ದೇಹತ್ಯಾಗ ಮಾಡ್ತಾರೆ. ಕೆಕ್ಕಾರ ಮಠದ ಶಾಖಾ ಮಠ ಅದು ಕೆಳಗಿರುವಂಥದ್ದು. ಇದು ಆದ್ಯ ರಘುತ್ತಮ ಮಠ. ಇಲ್ಲಿ ಅಹಿಚ್ಛತ್ರದಲ್ಲಿ ಇದ್ದಿದ್ದು ಮುಂದೆ ಬರಲಿಕ್ಕಿರುವಂಥದ್ದು ಆದ್ಯ ರಘುತ್ತಮ ಮಠ. ಕೆಕ್ಕಾರ ಮಠದ ಒಂದು ಶಾಖಾ ಮಠ ಕೆಕ್ಕಾರ ನಮ್ಮಲ್ಲಿ ಅಪ್ಸರ ನಮ್ಮ ಇದರಲ್ಲಿ ಕೋಟತೀರ್ಥ ಕಟ್ಟೆಯಲ್ಲಿರ್ತಕ್ಕಂಥದ್ದು. ಪಕ್ಕದಲ್ಲಿ ಅಪ್ಸರಕೊಂಡ ಮಠವೂ ಇದೆ, ಅದೀಗ ಮನೆಯಾಗಿದೆ. ಅದರ ಪಕ್ಕದಲ್ಲೇ ಅಪ್ಸರಕೊಂಡ ಮಠ ಇದೆ. ಇದಕ್ಕೆ ತಾಗಿ ಇರ್ತಕ್ಕಂಥದ್ದು ಅಪ್ಸರಕೊಂಡ ಮಠ. ನಮ್ಮ ಶಾಖಾ ಮಠದ ಶಾಖಾ ಮಠ ಇಲ್ಲಿರ್ತಕ್ಕಂಥದ್ದು ಅದು ಅಂತ. ಹಾಗಾಗಿ ಅಲ್ಲಿಗೆ ಬಂದು, ಅಂದರೆ ಕೆಕ್ಕಾರ ಮಠ ಅವರಿಗೆ ಎಷ್ಟು ಹತ್ತಿರ ಅಂತ ಅನ್ನೋದಕ್ಕೆ, ಅದ್ರ ಮೇಲೆ ಎಷ್ಟೊಂದು ಮಮತೆ ಅವರಿಗೆ ಇತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಅಲ್ಲಿ ಬಂದು ಅವರು ಮುಕ್ತಿಯನ್ನು ಹೊಂದ್ತಾರೆ. ನಾವು ಸನ್ಯಾಸ ಸ್ವೀಕಾರ ಮಾಡುವ ಮುನ್ನ ನಮ್ಮ ಮುಂದೆ ಪ್ರಸ್ತಾಪ ಬಂದಿದ್ದೇ ಅಲ್ಲಿ.
ನಮ್ಮ ಮುಂದೆ ನಮಗೆ ಈ ಒಂದು ಪ್ರಸ್ತಾಪ, ಮೊಟ್ಟ ಮೊದಲ ಪ್ರಸ್ತಾಪ ಈ ಪೀಠಕ್ಕೆ ನಿಮ್ಮ ಜಾತಕವನ್ನು ಪರಿಗಣನೆ ಮಾಡಲಾಗ್ತಾ ಇದೆ ಅಂತ ಇಷ್ಟು ಹೇಳಲಿಕ್ಕಿರುವಂಥದ್ದು. ಜಾತಕ ತಗೊಳ್ತಕ್ಕಂಥದ್ದು ಅದು ನಡೆದಿದ್ದು ಎಲ್ಲಿ ಅಂದರೆ ಅದು ಉದ್ದೇಶಪೂರ್ವಕ ಮಾಡಿರುವಂಥದ್ದಲ್ಲ. ಎಲ್ಲರೊಂದು ಒಳ್ಳೆ ಜಾಗ ಆಗ್ಬೇಕಲ್ಲ, ಆ ಕಡೆ ಈ ಕಡೆ ನೋಡಿ ಕಕ್ಕಾರ ಮಠಕ್ಕೆ ಅಂತ ಆಗಿದ್ದಲ್ಲಿ ಅಂದರೆ ರಾಘವೇಶ್ವರ ಭಾರತಿಗಳ ಸಮಾಧಿಯ ಸನ್ನಿಧಿಯಲ್ಲಿ ನಮ್ಮ ಈ ಈ ಹೆಜ್ಜೆ ಇದೆಯಲ್ಲ, ಮೊದಲನೇ ಹೆಜ್ಜೆ ಆಗಿರುವಂಥದ್ದು ಅಲ್ಲಿ ಅಂತ. ಅದರ ಬಳಿಕ ರಾಘವೇಶ್ವರ ಭಾರತಿಗಳ ಸಮಾಧಿಯ ಸನ್ನಿಧಿಯಲ್ಲಿ ನಾವು ಸೂಚನೆ ಪಡ್ಕೊಂಡಿರುವಂಥದ್ದು ಅಂತ. ಈ ಪೀಠಕ್ಕೆ ಬರುವ ಬಗ್ಗೆ ಬೇಕಾದ ಸೂಚನೆಯನ್ನು ಸಮಾಧಿಯಿಂದ, ಅದು ಸಮಾಧಿ ಚೈತನ್ಯಪೂರ್ಣ, ಅದು ಮಾತನಾಡುವ ಸಮಾಧಿ ಅದು. ಅಲ್ಲಿಂದ ನಾವು ಮುಂದೆ ಪೀಠಕ್ಕೆ ಬರಲಿಕ್ಕೆ ಬೇಕಾಗಿರುವಂಥ ಸೂಚನೆ ಪಡ್ಕೊಂಡು ನಾವು ಮುಂದುವರೆದಿರ್ತಕ್ಕಂಥದ್ದು. ನಮಗದು ಜೀವರಹಿತ ಅಂತ ಅನಿಸಲೇ ಇಲ್ಲ ಅಂತ, ಅದು ಸಜೀವ ಅದು ಅಂತ, ಆ ಸಮಾಧಿ ಅದು ಅಂತ, ಅಂಥದ್ದು ಅಂತ. ಹಾಗೆ ಅಂಥ ಮಹಾಗುರುಗಳ ಒಂದು ದಿನಚರಿಯ ಅನಾವರಣ ಇಂದಿಲ್ಲಿ ನೆರವೇರದೆ ಶಿಷ್ಯರು ಅದನ್ನು ಶ್ರದ್ಧೆಯಿಂದ ಆಸ್ಥೆಯಿಂದ ಅದನ್ನು ಅವಲೋಕನ ಮಾಡಬೇಕು. ಆ ಕಾಲದ ಒಂದು ಬದುಕು ಹೇಗಿತ್ತು, ಆ ಕಾಲದಲ್ಲಿ ಏನೆಲ್ಲ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮಾಡಿದ್ದಾರೆ, ಎಷ್ಟು ಕಷ್ಟ ನಷ್ಟಗಳ ಮಧ್ಯದಲ್ಲಿ ಎಂತೆಂಥ ಕಾರ್ಯಗಳನ್ನು ಮಾಡಿದ್ದಾರೆ, ಎಂಥ ವೈಭವ ಮಠಕ್ಕಿತ್ತು ಅವತ್ತಿನ ಕಾಲದಲ್ಲಿ, ಏನು ಆಚರಣೆಗಳಿದ್ವು, ಇದೆಲ್ಲ ನಮಗೆ ಗೊತ್ತಾಗ್ತದೆ ಅಂತ. ಆ ಕಾಲದಲ್ಲಿ ಇಲ್ಲಿ 100 ರೂಪಾಯಿಯನ್ನು ಕೊಟ್ಟು ಒಂದು ಪಾಠಶಾಲೆ ವ್ಯವಸ್ಥೆ ಮಾಡುವಂಥದ್ದಂದರೆ ಇವತ್ತಿನ ಕಾಲದಲ್ಲಿ ನೀವು ಅದನ್ನು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾವ ಮೊತ್ತವನ್ನು ಕೊಟ್ಟು ಇಲ್ಲಿ ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು ಅಂತ. ಅದಕ್ಕೆ ಈಗಲೂ ಕೂಡ ಅದೇ ಕಾರ್ಯ ನಡೀತಾ ಇರ್ತಕ್ಕಂಥದ್ದು. ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದನ್ನೇ ಈಗ ಇತಿಹಾಸದ ಪುನರಾವರ್ತನೆ, ಅದು ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ಈ ರಾಘವೇಶ್ವರ ಭಾರತಿಗಳು ನಮ್ಮ ದೊಡ್ಡ ಗುರುಗಳಿಗೆ ಅವರು ಬಹಳ ಅವರ ಮೇಲೆ ಶ್ರದ್ಧೆ ಮತ್ತು ಆಸ್ಥೆ. ಅವರು 80ರ ದಶಕದಲ್ಲಿ ದೊಡ್ಡ ಗುರುಗಳ ವಿಶ್ರಾಂತಿಯ ರಾತ್ರಿ, ವಿಶ್ರಾಂತಿಯ ಸಂದರ್ಭದಲ್ಲಿ, ಬೆಳಗಿನ ಜಾವದ ಸಂದರ್ಭದಲ್ಲಿ ಅವರು ತೀರ್ಥಹಳ್ಳಿ ಮಠಕ್ಕೆ ಬಂದು ಪಾದಕ್ಕೆ ಹಾಕಿ ನಡ್ಕೊಂಡು ಬಂದು ತೀರ್ಥಹಳ್ಳಿ ಮಠಕ್ಕೆ ಅವರ ದರ್ಶನ, ದೊಡ್ಡ ಗುರುಗಳ ದರ್ಶನ ಅದು. ಇನ್ನು ಎಷ್ಟು ಸಮಯ ಕಾಯಬೇಕು ನಾವು ಎಂಬುದಾಗಿ ಕೇಳಿ ದೊಡ್ಡ ಗುರುಗಳಿಗೆ, ಅಂದರೆ ಶಿಷ್ಯ ಸ್ವೀಕಾರ ಮಾಡಿ ಅಂತ ಅವ್ರು ಹೇಳ್ತಾ ಇರುವಂಥದ್ದು, ಬೇರೆ ಏನೂ ಅಲ್ಲ. ದೊಡ್ಡ ಗುರುಗಳು ಅವರು ಬಂದ ಸಮಯದ ಕುಂಡ್ರಿ ಹಾಕಿಟ್ಟಿದ್ದಾರೆ, ಆ ಸಮಯದ ಜಾತಕ ಮಾಡಿಟ್ಟಿದ್ದಾರೆ ಅಂತ, ಕುಂಡಲಿ ಅಂತ. ಅವರ ಪ್ರವೇಶ ಚೈತನ್ಯ ರೂಪದಲ್ಲಿ ಅವರ ಪ್ರವೇಶ ಏನಾಯಿತೋ ಆ ಪ್ರವೇಶದ ಜಾತಕ ಕುಂಡಲಿ ಇದೆ ಅಂತ ದೊಡ್ಡ ಗುರುಗಳು ಮಾಡಿಟ್ಟಿರ್ತಕ್ಕಂಥದ್ದು. ಅವ್ರು ಬರೆದು ಇಟ್ಟಿದ್ದಾರೆ ಎಲ್ಲವನ್ನು, ಅವರ ಅಕ್ಷರದಲ್ಲೇ ಬರೆದಿಟ್ಟಿದ್ದಾರೆ ದೊಡ್ಡ ಗುರುಗಳು ಅಂತ. ಅಂದರೆ ಗತಿಸಿದರು ಅಂತ ಇಲ್ಲವೇ ಇಲ್ಲ ಅಂತ, ಅಂಥ ಚೇತನ ಅದು ಅಂತ. ಹಾಗೆ ಅಂಥ ಒಂದು ಅಗಣಿತ ಮಹಿಮಾ ಅಂತ.
ಅದ್ಭುತ ಪುರುಷ, ಅಸಾಮಾನ್ಯ ತಪಸ್ವಿಯ ದಿನಚರಿ ಅದು ಖಂಡಿತವಾಗಿಯೂ ನಮಗೆ ಅಮೃತ ದೀಪ, ಅದು ಬಾಳ ಬೆಳಗು ನಮಗೆಲ್ಲ. ಅದು ಪ್ರಕಾಶಕ್ಕೆ ಬರಲಿ, ಸಮಾಜದ ಗಮನಕ್ಕೆ ಅದು ಬರುವಂತೆ ಆಗಲಿ, ನಮ್ಮ ಸಭೆಗಳಲ್ಲಿ ಅದು ಚರ್ಚೆ ಆಗುವಂತೆ ಆಗಲಿ, ನಾವೆಲ್ಲ ಅದನ್ನು ಶ್ರದ್ಧೆಯಿಂದ ಅವಲೋಕನ ಮಾಡುವಂತೆ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶಿಸುವಂಥದ್ದು. ಈ ಹೊನ್ನಾವರ ಮಂಡಲಕ್ಕೆ ಒಂದು ಯೋಗ, ನಿನ್ನೆಯೂ ಒಂದು ಬಹಳ ಒಳ್ಳೆಯ ಅನಾವರಣ ಆಯಿತು ಹೊನ್ನಾವರ ಮಂಡಲದ ಸರ್ವಸೇವೆಯ ಸಮಯದಲ್ಲಿ. ನಿನ್ನೆ ವಿದ್ಯಾನಂದರ ಸಮಾಧಿ, ವಿದ್ಯಾನಂದರು ಮತ್ತು ಚಿದ್ಬೋಧ ಭಾರತಿಗಳು, ಈ ನಮ್ಮ ಪ್ರಥಮಾಚಾರ್ಯರು ಮತ್ತು ದ್ವಿತೀಯಾಚಾರ್ಯರು ಈ ಕವಲಿನಲ್ಲಿ ಅವರ ಸಮಾಧಿಯ ಅನಾವರಣ ಆಗಿರ್ತಕ್ಕಂಥದ್ದು. ಇಂದು ರಾಘವೇಶ್ವರ ಭಾರತಿಗಳ ದಿನಚರಿ ಅನಾವರಣ ಆಗಿರ್ತಕ್ಕಂಥದ್ದು. ಈ ಹೊನ್ನಾವರ ಅಂದರೆ ಈ ಹೊನ್ನು ಇದ್ದೇ ಇದೆ ಇವರ ಬಳಿಯಲ್ಲಿ ಅಂತ. ಆ ಹೊನ್ನು ಎಂಥದ್ದು ಅಂದರೆ ಇಂಥದ್ದು ದಿವ್ಯವಾಗಿರುವಂಥದ್ದು, ಹೊನ್ನುಗಳ ಆಗರ ಹೊನ್ನಾವರ ಅಂತ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ಈ ಐದು ವಲಯದವರು ಮುಗ್ವ, ಗೇರ್ಸೊಪ್ಪ, ಅಪ್ಸರಕೊಂಡ, ಭಟ್ಕಳ, ಮರವಂತೆ ವಲಯಗಳ ಪ್ರಿಯ ಶಿಷ್ಯರು ನೀವೆಲ್ಲ ಬಂದಿದ್ದೀರಿ. ನಿಮಗೆ ನಮ್ಮ ಮಠ, ನಮ್ಮ ಗುರುಗಳು, ನಾವು ಶಿಷ್ಯರು ಎಂಬ ಭಾವ ಇದೆ. ತುಂಬ ಪವಿತ್ರವಾದ ಭಾವ, ಉದ್ಧಾರವಾಗಲಿಕ್ಕೆ ಬೇಕಾಗುವಂಥ ಒಂದು ಭಾವ. ಹಾಗೆ ಒಂದು ಪ್ರವೃತ್ತಿ ಸತ್ಯದ ಕಡೆಗೆ, ಧರ್ಮದ ಕಡೆಗೆ, ಈಶ್ವರನ ಕಡೆಗೆ ಒಂದು ಪ್ರವೃತ್ತಿ ಇದೆ. ನಾವು ಹೋಗಬೇಕು ಗುರು ಸನ್ನಿಧಿಗೆ ಅಂತ, ಸಮಯವನ್ನು ಅಲ್ಲಿ ನಾವು ವಿನಿಯೋಗ ಮಾಡಬೇಕು, ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಇದೆಲ್ಲ ಪೂರ್ವ ಪುಣ್ಯದಿಂದ ಬರುವಂಥದ್ದು. ಎಷ್ಟೋ ಬಾರಿ ಮನೆಯ ಮುಂದೆ ಹೊನ್ನಿನ ರಾಶಿ ಇದ್ದರೂ ಕೂಡ ನಾವು ಕುರುಡಾಗಿರುತ್ತೇವೆ ಅಂತ, ನಮಗಂಥ ಪ್ರವೃತ್ತಿ ಬರೋದಿಲ್ಲ ಅಂತ. ಆದರೆ ನೀವು ಹಾಗಲ್ಲ, ನಿಮಗೆ ಇಂಥ ಒಂದು ಮನಸ್ಸನ್ನು, ಇಂಥ ಪ್ರೇರಣೆಯನ್ನು ಭಗವಂತ ಕೊಟ್ಟಿದ್ದಾನೆ. ಅಹೋಭಾಗ್ಯ ನಿಮ್ಮದೆಲ್ಲ ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಈ ಐದೂ ವಲಯಗಳ ಎಲ್ಲ ಭಕ್ತರನ್ನು ಇಂದಿನ ಸಂದರ್ಭದಲ್ಲಿ ಅನಾವರಣ ಚಾತುರ್ಮಾಸ್ಯ ಸಂಘವಾಗಿ ವಿಶೇಷವಾಗಿ ಆಶೀರ್ವದಿಸ್ತೇವೆ. ಅದಲ್ಲದೆ ಬಂದು ಸೇರಿರ್ತಕ್ಕಂಥ ಎಲ್ಲರಿಗೂ ಆಶೀರ್ವಾದ. ರಾಘವೇಶ್ವರ ಭಾರತಿಗಳ 33ನೆಯ ಅಥವಾ ಅಷ್ಟಮ ರಾಘವೇಶ್ವರ ಭಾರತಿಗಳ ಪೂರ್ಣಾನುಗ್ರಹ ನಿಮ್ಮೆಲ್ಲರ ಮೇಲೆ ಪರಿಪೂರ್ಣವಾಗಿರಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮಜ್ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ
ಜೈ.